ನಾವು ನಮ್ಮ ಅವಶ್ಯಕತೆಗಳಿಗೋಸ್ಕರವಾಗಿ ಭಕ್ತಿ ಮಾಡುವಂಥದ್ದಲ್ಲ ರೀ. ನಮ್ಮ ಭಕ್ತಿಗೋಸ್ಕರನೇ ದೇವರನ್ನ ನಾವು ಸರ್ವ್ ಮಾಡ್ಬೇಕು, ಸೇವೆ ಮಾಡ್ಬೇಕು. ದೇವರು ನಮ್ಮ ಭಕ್ತಿ ನಿಮಿತ್ತವಾಗಿ ನಮಗೆ ಕಾರ್ಯಗಳನ್ನ ಮಾಡ್ತಾನೆ. ದೇವರು ನಾವು ಉಪಯೋಗ ಮಾಡ್ಕೊಳ್ಳ, ದೇವ್ರು ನಮ್ಮನ್ನು ಉಪಯೋಗ ಮಾಡ್ಕೊಳ್ಳುವಂಥದ್ದು ಇಂಪಾರ್ಟೆಂಟ್. ಟೈಮ್ ಬಂದಾಗ ಉಪಯೋಗ ಮಾಡ್ಕೊಳ್ಳಿ. ಕೆಲವು ಜನಗಳ ಸ್ಥಿತಿನೇ ಹಂಗೆ, ಯಾರ ಹತ್ರ ನಮಗೆ ಕೆಲಸ ಇರುತ್ತೋ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಚೆನ್ನಾಗಿರುತ್ತೆ, ಅವ್ರ ಹತ್ರ ಕೆಲಸ ಮುಗೀತಾ ಅವ್ರನ್ನ ದಿಕ್ಕು ನಾವು ತಿರ್ಗಾ ನೋಡೋದಿಲ್ಲ, ಅವ್ರು ಬಿಟ್ಬಿಡ್ತೀವಿ. ಇನ್ನೊಬ್ರು ಹತ್ರ ನಮ್ಗೆ ಕೆಲಸ ಬೀಳುತ್ತೋ ಅಲ್ಲಿ ಹೋಗ್ಬಿಡ್ತೀವಿ. ಅಲ್ಲಿ ಹೋದಾಗ ಅಲ್ಲಿ ನಮ್ಗೆ ಎಷ್ಟುವರೆಗೆ ಅವಶ್ಯಕತೆ ಇದೆ ಅಷ್ಟುವರೆಗೆ ಅಲ್ಲಿ ಇರ್ತೀವಿ, ಅದಾದ್ಮೇಲೆ ಅವ್ರನ್ನೂ ಬಿಟ್ಟು ಬಿಡ್ತೀವಿ. ಈ ರೀತಿ ಮನುಷ್ಯನು ಕ್ಯಾರೆಕ್ಟರ್ ಚೇಂಜ್ ಮಾಡ್ತಾನೆ, ಮನುಷ್ಯರ ಫೇವ್ರೇಟಿಸಮ್ ಚೇಂಜ್, ಫೇವ್ರೇಟ್ ಚೇಂಜ್ ಮಾಡ್ತಾನಲ್ವಾ. ಅವ್ನಿಗೆ ಒಂದೊಂದು ರೀತಿ ಒಂದೊಂದು ಇಷ್ಟ ಬಂದ ತರ ಇರ್ಲಿಕ್ಕೆ ಹೋಗ್ತಾನೆ ಅವನು. ದೇವ್ರ ಹತ್ರ ನಾವು ಹಂಗೆ ಇರಕ್ ನೋಡ್ತೀವಿ. ದೇವ್ರನ್ನ ನಾವು ಉಪಯೋಗ ಮಾಡ್ಕೊಳ್ತೀವಿ. ದೇವ್ರು ಯಾರನ್ನ ಉಪಯೋಗ ಮಾಡ್ಕೊಳ್ತಾರೋ ಅವ್ರು ಯಾವತ್ತೂ ಕೂಡ ಬಡತನದಲ್ಲಿ ಬೀಳೋದಿಲ್ಲ. ದೇವ್ರು ಯಾರನ್ನ ಉಪಯೋಗ ಮಾಡ್ಕೊಳ್ತಾರೋ ಅವ್ರು ಯಾವತ್ತೂ ಕೂಡ ಅವಮಾನದಲ್ಲಿ ಬೀಳೋದಿಲ್ಲ. ದೇವ್ರು ಯಾರನ್ನ ಉಪಯೋಗ ಮಾಡ್ಕೊಳ್ತಾರೋ ಅವರು ಧನ್ಯರಾಗಿರ್ತಾರೆ, ಧನ್ಯರಾಗಿರ್ತಾರೆ, ದೇವರ ಸಾಕ್ಷಿಯಾಗಿರ್ತಾರೆ. ಯವನಸ್ಥ ಮಕ್ಕಳು ದೇವ್ರ ಉಪಯೋಗ ಮಾಡ್ಕೊಳ್ಳೋಕೆ ಅವ್ರ ಕೆಲಸಗಳಲ್ಲಿ ಅವ್ರ ಮೇಲೆ ಬರ್ಬೇಕು. ದೇವರೇ ನನಗೆ ಮಾಡು, ನೀನೇ ಮಾಡು, ದೇವ್ರ ಉಪಯೋಗ ಮಾಡ್ಕೊಳಕ್ ನೀನ್ ರೆಡಿ ಇದಿ. ದೇವ್ರು ಹೇಳ್ತಾರೆ, ಯವನಸ್ಥನ ಯವನ ಕಾಲದಲ್ಲಿರುವ ಮಗನೇ, ಯವನಸ್ಥರಿಯೇ, ನಿನ್ನ ಜೀವಿತ ನನಗ್ ಕೂಡ. ನೀನು ಯವನ ಕಾಲದ ಸೃಷ್ಟಿಕರ್ತನ ಸ್ಮರಿಸಂತ ವಾಕ್ಯ ಹೇಳಿದಂಗೆ ಆತನು ಕೊಡು, ಆತನು ಉಪಯೋಗ ಮಾಡ್ಕೊಳ್ತಾನೆ. ನೀನು ಕೇಳಿದ್ದು ಮಾತ್ರವಲ್ಲ, ಇನ್ನೂ ಹೆಚ್ಚಾಗಿರುವಂತದನ್ನ ದೇವರು ಕೊಡ್ತಾನೆ. ಅಲ್ಲೆಲೂಯಾ. ನಾವ್ ಏನ್ ಮಾಡ್ತೀವಿ ಅಂದ್ರೆ ದೇವ್ರನ್ನ ಉಪಯೋಗ ಮಾಡ್ಕೊಳ್ಳುವಂಥದ್ದು ನೋಡ್ತೀವಿ. ನಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ದೇವರು, ಬೇರೆ ಟೈಮಲ್ಲಿ ಆತನ ಬಗ್ಗೆ ಯೋಚನೆ ಮಾಡ್ತೀವಿ. ಹೇಳೋದು ಗಾದೆ ಮಾತು, ಸಂಕಟ ಬಂದ್ರೆ ವೆಂಕಟರಮಣ ಅಂತ. ನಮ್ಮ ಕಷ್ಟಗಳ ನಿಮಿತ್ತವಾಗಿದ್ದಾಗ ದೇವರ ಜ್ಞಾಪಕ ಮಾಡ್ಕೊಂಡು, ನಮ್ಮ ಪರಿಸ್ಥಿತಿಗಳು ದೇವರ ಜ್ಞಾಪಕ ಮಾಡ್ಕೊಂಡು, ಉಳಿದ ಟೈಮಲ್ಲಿ ದೇವರ ಮರೆಯುವಂತ ಎಷ್ಟು ಜನಗಳಿದ್ದಾರೆ ಇವತ್ತು. ಸಭೆಗೆ ಹೋಗ್ತಾ ಇರುವಂತವ್ರು ಅಂತವರೇ ಆಗಿರ್ಬೋದು, ನಾವು ಬದಲಾವಣೆ ಆಗೋಣ. ಪ್ರಸಂಗ ಕೇಳ್ತಾ ಇರೋರು ನಾವುಗಳು ಅಂತವರೇ ಆಗಿರ್ಬೋದು, ಬದಲಾವಣೆ ಮಾಡ್ಕೊಳ್ಳೋಣ. ಅನೇಕ ಸಾರಿ ಇದು ನಮ್ಗೆ ಗೊತ್ತಿದೆ ಬಿಡಿ, ಇದೇ ತಾಯಿ ನಾವು ಕೇಳ್ತಾ ಇದೀವಿ ಅಂತ ಈ ಕ್ಷಣ ನಾವು ಅಂದ್ಕೊಳ್ತಾ ಇದ್ರೆ ನಮ್ಮನ್ನ ನಾವು ಮೋಸ ಮಾಡ್ಕೊಳ್ತೀವ್ರಿ. ಎಚ್ಚರಿಕೆ ಬಂದಾಗ ನಾವು ತಿದ್ಕೊಂಡು ಸರಿಪಡಿಸ್ಕೊಂಡ್ರೆ ದೊಡ್ಡದಾದ ಆಶೀರ್ವಾದ ಯಾವ್ದು ಕಾಯ್ತಾ ಇದೆ ನನಗೋಸ್ಕರವಾಗಿ, ನನ್ನ ಕುಟುಂಬಕ್ಕೋಸ್ಕರವಾಗಿ ನಮ್ಮೊಟ್ಟಿಗೆ ಬರ್ತದ. ಅದು ಗಮನಿಸಿಕೊಳ್ಳೋಣ್ರಿ. ಓಕೆ, ದೇವ್ರು ನಮ್ಮನ್ನು ಉಪಯೋಗ ಮಾಡ್ಕೊಳ್ಬೇಕು ಯಾವತ್ತೂ ಕೂಡ. ಆವಾಗಲೇ ಧನ್ಯವಾದದ ಸ್ಥಾನ ಉಪಯೋಗ ದೇವ್ರು ಕೊಡುವಂಥದ್ದು. ಪೇತ್ರನ್ನ ದೇವ್ರು ಉಪಯೋಗ ಮಾಡಿಕೊಡ್ಬೇಕಂತ ಕರೆದು ಆತನು ಹಿಂದೆ ಹೋದ. ದೇವ್ರು ಯಾವ ರೀತಿ ಆ ವ್ಯಕ್ತಿಯನ್ನು ಉಪಯೋಗ ಮಾಡಿಕೊಂಡ್ರು. ಅಲ್ಲೆಲೂಯಾ. ದೇವರು ಉಪಯೋಗ ಮಾಡ್ಕೊಳ್ಳೋದು, ಕರೆದಾಗ ಆತನ ಉಪಯೋಗ ಮಾಡ್ಕೊಳ್ಳೋದು, ಆತನ ಏನ್ ಮಾಡ್ಬೇಕು ಆತನ ಗೊತ್ತಿದೆ. ಸೊ ನಾವ್ ಅನ್ಕೊಳ್ತೀವಿ, ನಾನು ಏನ್ ಮಾಡ್ಬೇಕು, ದೇವ್ರು ಕರೆದಿದಾರಲ್ಲ. ಎಸ್, ಈ ರೀತಿ ಯೋಚನೆ. ಆತನ ಮಾತಿಗೆ ಹೋಗ್ಬಿಟ್ಟು ಆತನ ಕರಗಳಲ್ಲಿ ನಮ್ಮ ಜೀವಿತಗಳನ್ನು ಸಬ್ಮಿಟ್ ಮಾಡ್ಬೇಕು. Okay, submissive is important, surrenderness is important in our life. ಒಪ್ಪಿಸಿಕೊಡೋದು, ದೇವರ ಹತ್ರ ಆ ಕರ್ತನ ಕರಗಳಿಗೆ ನಮ್ಮ ಜೀವಿತಗಳು ಕೊಡುವಂಥದ್ದು. ಆ ಟೈಮಲ್ಲಿ ನಮ್ಮ ಜೀವಿತ ಕಂಟಿನ್ಯೂ ಆಗಲಿ, ಕಂಪ್ಲೀಟ್ ಆಗಿ ಬ್ಲೆಸ್ಸಿಂಗ್ ಆಗಿರುತ್ತೆ. ಗಮನಿಸಿಕೊಳ್ಳೋ ನಿಶ್ಚಯ.
ನಾವು ದೇವ್ರನ್ನ ಉಪಯೋಗ ಮಾಡ್ಕೊಳ್ಳೋದು, ದೇವರು ನಮ್ಮನ್ನು ಉಪಯೋಗ ಮಾಡ್ಕೊಳ್ಳೋದು. ಬೈಬಲ್ ಅನೇಕ ಸಾಕ್ಷಿಗಳು, ಯಾರೆಲ್ಲ ದೇವರ ಕೈಯಿಂದ ಉಪಯೋಗಿಸಲ್ಪಟ್ಟರೋ ಅವರೆಲ್ಲ ದೊಡ್ಡ ಸಾಕ್ಷಿಗಳು ನಮ್ಮ ಮುಂದೆ ಇವತ್ತು. ಆಮೇನ್. ಇವತ್ತು ಪ್ರಸಂಗ ಕೇಳ್ತಾ ಇರುವ ಸಹೋದರಿಯ ಸಹೋದರನೇ, ಪ್ರಿಯ ಸಭೆಯೇ, ನೀನ್ ಎಲ್ಲಿದ್ದು ಪ್ರಸಂಗ ಕೇಳ್ತಾ ಇದೆಯೋ ಗಮನಿಸಿಕೊಡ್ರಿ. ನಿಮ್ ಲೈಫ್ ಕೂಡ ಸತ್ಯವೇದದಲ್ಲಿರುವಂತ ವ್ಯಕ್ತಿಗಳ ಹಾಗೆ ಕರ್ತನಲ್ಲಿ ನಡೆದ್ರೆ ನಿಮ್ಮ ಜೀವಿತಗಳು ನಮ್ಮ ಜೀವಿತಗಳು ಒಂದು ದಿನ ದೇವರ ಅದೇ ಸಾಕ್ಷಿ ಸ್ಥಾನದಲ್ಲಿ, ಅದೇ ಸ್ಥಾನಮಾನ. ಆಮೇನ್. ಕರ್ತನ ಸಮ್ಮುಖದಲ್ಲಿ ಒಪ್ಪಿಸಿ ಪ್ರಾರ್ಥನೆ ಮಾಡಿ. ಪರಿಶುದ್ಧನಾದ ದೇವರ, ಇವತ್ತು ವಾಕ್ಯವನ್ನು ಕೇಳಿದುವು ದೇವರೇ, ನೀವು ಯಾವತ್ತು ನಮ್ಮ ಪಕ್ಷದ ಕಾರ್ಯಗಳನ್ನು ಮಾಡಿ ಒಪ್ಪಿಸಿಕೊಡು. ನೀವೇ ಸಹ ನೀವೇ ಕಾರ್ಯಗಳನ್ನು ನಮ್ಮ ಪಕ್ಷ ಯಾವಾಗಲೂ ನಿಮ್ಮ ಉದ್ದೇಶ ನೆರವೇರಿಸಿ. ಯೇಸು ನಾಮದಲ್ಲಿ ಆಮೇನ್.